ಭೂಲೋಕದವರು ಕಾಪಾಡಕ್ಕೆ ಬಂದಿರೋಳು ನಾನು ಇಲ್ಲಿ. ಈ ಮನೆಗಳು ಕೋಟಿ ಕೋಟಿ ಇದೆ sir. I am requesting for you and understanding to you and very much to you. ಎಣ್ಣೆ ದೇವರು ಎಲ್ಲನೂ ಬ್ಲ್ಯಾಕ್ ಮೇಲ್ ಮಾಡಿ ನನ್ನ ಜೊತೆಲಿ ಇಟ್ಕೊಂಡಿದ್ದೀನಿ. ಅದು ಫಿಲಮ್ಲೆಲ್ಲ ನೋಡಿರ್ತೀರ, ಅದೆಲ್ಲ ನನ್ನ ಬೆಡ್ರೂಮ್ಸ್.
ಈಗ ಎಷ್ಟು ಮಗು ಇದೆ ಹೊಟ್ಟೆಯಲ್ಲಿ?
492.
ಆಶ್ರಮದಲ್ಲಿ ತುಂಬ ಅಭಿಮಾನಿಗಳಿರೋದು ಇವ್ರಿಗ.
ಇವರು ನಮ್ಮನೆ ದೊಡ್ಡ ಮಗಳು, 600 ಹಾಡು ಹೇಳಿದ್ರಲ್ಲ ಅವರು ದೊಡ್ಡ ಮಗಳು.
ಓಕೆ, ಹಾಡು ಹೇಳ್ದವರು.
ನಾವಿನ್ನೂ ಕನ್ಯೆ ಹುಡುಕ್ತಾ ಇದ್ವಿ, ಸಿಕ್ಕಿಲ್ಲ.
ಹೌದಾ? ನಿಮ್ಮ ಹೆಸ್ರವ?
ನಮ್ಮ ಹೆಸರು ವಿ ವಿಜಯಲಕ್ಷ್ಮಿ ದೇವಿ ಸರ್.
ಹಾಂ ಹಾಂ. ಎಷ್ಟು ದಿನ ಆಯ್ತು ಇಲ್ಲಿಗೆ ಬಂದು?
ಇಲ್ಲಿಗೆ ಬಂದು ಒಂದು ವರ್ಷ, ಇದು 5ನೇ ತಿಂಗಳು ಸರ್ ಇದು.
ಒಂದು ವರ್ಷ 5ನೇ ತಿಂಗಳು.
ಹಾಂ, 5ನೇ ತಿಂಗಳು ಇದು.
ನಾನೇನೋ ಕೇಳ್ಬಿಟ್ಟೆ, ನೀವು ಭೂಲೋಕದವ್ರಲ್ವಾ?
ಇಲ್ಲ, ಭೂಲೋಕದವರು ಕಾಪಾಡಕ್ಕೆ ಬಂದಿರೋಳು ನಾನು ಇಲ್ಲಿ ಎಲ್ರನ್ನು.
ಯಾರನ್ನು ಕಾಪಾಡಲಿಕ್ಕೆ?
ಎಲ್ಲ ಭೂಲೋಕದಲ್ಲಿ ಇರೋ ಇವಾಗ ಡಿಫ್ರೆಂಟಾಗಿ ಹೆಸರಿಟ್ಟಿದ್ದೀವಿ, ಪೂಲಗಮ್ ಅಂತ ಹೆಸರಿಟ್ಟಿದ್ದೀವಿ, ಭೂಲೋಕ ಅಂತ.
ಹಾಂ ಹಾಂ. ಏನಂತ? ಭೂಲೋಕ.
ಹಾಂ, ಭೂಲೋಕ ಅಂತ.
ಯಾಕೆ? ಏನದ್ರ ಅರ್ಥ ಏನು?
ಇಲ್ಲ, ಅದು ಹೆಸರಿಟ್ರೆ ಎಲ್ಲರೂ ಉಳಿಯಲ್ಲ ಸರ್. ಈ ಹೆಸರಿಟ್ರೆ ಎಲ್ಲ ಜಾತಕ ಪ್ರಕಾರ ನಾವು ಇದೆಲ್ಲ ಮಾಡಿದ್ದೀವಿ.
ಭೂಲೋಕ ಬೇಡ, ಪೂಲೋಕ.
ಹಾಂ, ಭೂಲೋಕ ಅಂತ. ಅದು ನಮ್ಮ ಕನ್ನಡ ಅಷ್ಟು. This is convincing, this is first accessing. It is a very much is interesting peoples, very nice is art is. This is a 4 months is different art is different sir. ಇದು ಡಿಫ್ರೆಂಟ್ ಆಗಿದ್ದಾರೆ ಇಲ್ಲಿ ಎಲ್ಲ ಇರೋರು. 4 ತಿಂಗಳು ಚೆನ್ನಾಗಿದ್ರು ಸರ್ ನಾನು ಬಂದು.
ನೀವು
ಆಮೇಲೆ ಒಬ್ರೊಬ್ರು ಚೇಂಜ್ ಆಗ್ತಾ ಇದ್ರು. ಇದು ಯಾಕೆ ಅಂತ ನಾನು ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂತ ಹೇಳಿದೆ ಸರ್. ನಾನು ಬಂದು ನಮ್ಮ ಅವ್ರ ಮೊಮ್ಮಗಳು ನಾನು, ನಾನು ಅವರು ಮೊಮ್ಮಗಳು ನಾನು.
ಯಾರ ಮೊಮ್ಮಗಳು? ನಾನಾ ಯಾರು?
ನಾನು ಅಲ್ಲಿದ್ದಾರೆ, ದೈವಿಕ ಲೋಕದಲ್ಲಿ ಇದ್ದಾರೆ ಅವರು.
ಓ, ದೇವಲೋಕದಲ್ಲಿದ್ದಾರೆ.
ಅಲ್ಲಿಂದ ನಾವು ಶಿಫ್ಟ್ ಮಾಡಿ ಇಲ್ಲಿ ಬಂದಿರೋದು ಸರ್.
ನೀವು ದೇವಲೋಕದಿಂದ ಬಂದಿರೋದಾ?
ಅವ್ರು ಹೇಳ್ತಾರೆ. ಯಾವ ಲೋಕದಿಂದ ಬಂದಿದ್ದೀರಾ?
ದೈವಲೋಕದಿಂದ ಬಂದಿರೋರು.
ದೈವಲೋಕ.
ನಾನು ಬಂದು ಇಲ್ಲಿ ಬಂದು ಕಾಪಾಡಕ್ಕೆ ಬಂದಿರೋಳು ಸರ್ ನಾನು. ನನ್ನನ್ನು ಸೃಷ್ಟಿ ಮಾಡಿ ಇಲ್ಲಿ ಕಳಿಸಿದ್ದಾರೆ.
ನಮ್ಮನ್ನು ಕಾಪಾಡ್ಲಿಕ್ಕೆ ಬಂದಿರೋದಾ?
ಹಾಂ, ಎಲ್ರನ್ನೂ ಕಾಪಾಡಿ, ನಿಮ್ಮನ್ನು ಮಾತ್ರ ಅಲ್ಲ, ಎಲ್ರನ್ನೂ ಕಾಪಾಡಕ್ಕೆ ಬಂದಿರೋಳು ನಾನು ಒಬ್ಬಳೇ. ಹಾಂ, ಅದಕ್ಕೆ ಚಾಲೆಂಜ್ ಮಾಡಿದ್ದೀವಿ, ನೀವು ಇಲ್ಲಿರೋರ್ನ ಹೆಂಗೆ ಸಾಯಿಸಿ ಅಂತ ನೋಡೋಣ ಅಂದ್ರೆ ಆಲ್ರೆಡಿ ಎಲ್ಲರೂ ಸತ್ತೋಗಿದ್ದಾರೆ ಸರ್ ಇಲ್ಲಿ.
ಹೌದಾ?
ನಮಗೆ ಗೊತ್ತಿಲ್ಲ, ಬರೀ ಇದರಲ್ಲಿ ನಾವು ಅವರು ಬಿಲ್ ರಥ ಕೊಡ್ತೀವಿ, ನಮ್ಮದು ಅವ್ರು ಬಿಲ್ ರಥ ಕೊಡ್ತೀವಿ. ಹಿಂಗಂತೀವಿ, ಒಂದು ಬಿಲ್ ರಥ, ಒಂದು ಬಿಲ್ ಧೈರ್ಯ.
ಹೆಂಗಂತೀರಾ?
ಹಿಂಗಂತೀವಿ, ಒಂದು ಬಿಲ್ ರಥ, ಒಂದು ಬಿಲ್ ರಥ, ಒಂದು ಬಿಲ್ ಧೈರ್ಯ ಅಂದರೆ ಎಲ್ರನ್ನೂ ಉಳಿಸ್ತಾ ಇದ್ದೀನಿ ಸರ್.
ಹೆಂಗೆ?
ಆಮೇಲೆ ನನ್ನ ಮೇಲೇ ಇವರು ದೋಷ ಮಾಡ್ತಾರಂದರೆ ನಾವು ನಮ್ಮ ಲೋಕದಲ್ಲಿ ಇರೋರೆಲ್ಲ ಸೈನ್ ಮಾಡ್ಕೊಂಬಿಟ್ರು, ಕರ್ಪೂರ ಹಚ್ಚಿ ಸತ್ಯ ಮಾಡ್ಕೊಂಬಿಟ್ರು, ಏನು ಮಾಡಬೇಡ ಅಂತ, ಏನು ಮಾಡಬೇಡ ಅಂತ. ನನಗೆ ಎರಡು ಕಣ್ಣು ತಕ್ಷಣ ಎರಡು ಕಣ್ಣೇ ಇಲ್ಲ ಸರ್ ನನಗೆ.
ಹಾ, ಫಸ್ಟು ನಿಮ್ಮ ಮನೆಯವ್ರ ಹೆಸರು ಹೇಳಿ.
ನಮ್ಮ ಮನೆಯವ್ರ ಹೆಸರು ಒಂದು ವಿ ವೇಣು ಸರ್.
ಏನ್ ಕೆಲಸ ಮಾಡ್ತಾರೆ?
ಅವರು ಫಸ್ಟು ನಾನು ಅವರು ಒಟ್ಟಿಗೆ ಕಾಲೇಜಲ್ಲಿ ಸೇರಿ ಲಂಡನ್ನಲ್ಲಿ ವೆರಿಫಿಕೇಷನ್ ಕಾಲೇಜ್ ಫಸ್ಟ್ ಫಸ್ಟ್ ಸೇರಿದ್ದು. ಅಲ್ಲಿ ಓದಿ ಇಬ್ಬರೂ ಎಜುಕೇಷನ್ ತಗೊಂಡು ವರ್ಲ್ಡ್ನಲ್ಲೇ ನಂಬರ್ 1 ಎಜುಕೇಷನ್ ಮೆಂಬರ್ಸ್ ಆಗಿ ಸ್ಕಾಲರ್ಶಿಪ್ನಲ್ಲಿ ಸ್ಕಾಲರ್ಶಿಪ್ಪು ಕೊಡ್ತಾಯಿದ್ರು. ಅದರಲ್ಲೂ ಓದಿಸಿ ಇಬ್ಬರೂ ಒಂದೇ ಕಮಿಷ್ನರ್ ಆಗಿದ್ದೀವಿ ಸರ್.
ಓ, ಇಬ್ರು ಕಮಿಷನರಾ?
ಫಸ್ಟು CID police ಆಗಿದ್ದೀವಿ ಫಸ್ಟ್ ಇಬ್ಬರು.
CID
CID police ಇಬ್ಬರೂ ಒಟ್ಟಿಗೆ ಕೆಲಸ ರಾಜಾಜಿನಗರದಲ್ಲಿ ಸೇರಿ ನನ್ನ ರೌಂಡ್ಸ್ ಬಿಡ್ತಾಯಿದ್ದು ಸರ್. ಅಲ್ಲಿ ರೌಂಡ್ಸ್ ಹಿಂಗೆ ಬಿಡ್ತಾರೆ Rajajinagar full.
ರೌಂಡ್ಸಾ? Okay.
CID police ಅಂದರೆ ರೌಂಡ್ಸ್ ನೈಟೆಲ್ಲ ರೌಂಡ್ಸ್ ಹಿಂಗೆ ಇರ್ಬೇಕು ಸರ್. ಫಸ್ಟ್ ಫಸ್ಟ್ ಹಂಗೆ ಬಿಡ್ತಾರೆ.
ಹಾಂ ಹಾಂ.
ಹೆಣ್ಮಕ್ಳ ಗಂಡು ಮಕ್ಳಾಗ ಪೊಲೀಸ್ ಆಫೀಸರ್ ಅಂದರೆ ಫಸ್ಟ್ ಫಸ್ಟು ಹೊಸದ್ರಲ್ಲಿ ರೌಂಡ್ಸ್ ಹಿಂಗೆ ಧೈರ್ಯ ಬರಲಿ ಅಂತ.
ಹ್ಞೂ.
ಅದರಲ್ಲಿ ವರ್ಲ್ಡ್ ನಂಬರ್ 1 ಆಗಿದ್ದೀನಿ ಸರ್ ನಾನು.
ಎಂದ್ರಲ್ಲಿ? ರೌಂಡ್ಸ್ ಹೊಡಿಯೋದ್ರಲ್ಲಿ?
ರೌಂಡ್ಸ್ ಹೊಡೆಯೋದ್ರಲ್ಲಿ ಇಲ್ಲಿ ರೌಂಡ್ಸ್ ಗ್ರೌಂಡ್ ರೌಂಡ್ಸ್ ಹಿಂಗಿಲ್ಲ, ರಾಜಾಜಿನಗರ್ ಫುಲ್
ಅಲ್ಲಿ ರೌಂಡ್ಸ್ ಹೊಡೆಯೋದ್ರಲ್ಲಿ ನೀವು ನಂಬರ್ 1?
ನಂಬರ್ 1 ಬಂದಿದ್ದೀನಿ sir.
Very good, very good.
ಅಯ್ಯೋ,
ಆಮೇಲೆ ನೀವು ಯಾವ ಲೋಕದಿಂದ ಬಂದಿದ್ದೀರಾ?
ನಾವು ದೈವಲೋಕದಿಂದ ಬಂದಿರೋದು ಸರ್ ನಾವು.
ಅಲ್ಲಿ ಯಾರ್ಯಾರು ಇದ್ದಾರೆ?
ಹೋಗೋದು ಯಾವಾಗ?
ಅಲ್ಲಿ ನಾನಾ ನಾಣಿ ಎಲ್ಲ ನಮ್ಮ ಸ್ವಂತ ಬಂದು ಅದು ಒಂದು ಡಿಫ್ರೆಂಟ್ ಆಗಿದೆ.
ಅಲ್ಲಿ ಯಾವ ತರ ಇದೆ ಅಲ್ಲಿ?
ಯಾವ ಥರ ಅಂತ ಅದೆಲ್ಲ ಹೇಳ್ಬಾರ್ದು, ಅದೆಲ್ಲ ದೇವಿಗಳ
ಹ್ಮ್.
ಓ, ರಹಸ್ಯ.
ರಹಸ್ಯ ಅದು, ಅದೆಲ್ಲ ಹೇಳ್ಬಾರ್ದು.
ಆಮೇಲೆ ನೀವು ಮನೆ ಕಟ್ತೀರಲ್ಲ, ಏನ್ದ್ರಲ್ಲಿ ಕಟ್ತೀರಾ?
ನಾವು ಒಂದು ಡೈಮಂಡ್ನಲ್ಲಿ ನಮಗಂತ ಕಟ್ಟಲ್ಲ ಸರ್. ನಾವು ಶೂಟಿಂಗ್ ಬಿಡಬೇಕಂದ್ರೆ ನಾವು ಕಟ್ಟಿ ಶೂಟಿಂಗ್ ಬಿಡ್ತೀವಿ. ನಾವು ಸಮಥಿಂಗ್ ದುಡ್ಡು ಸಂಪಾದನೆ ಮಾಡ್ತೀವಿ ನಾವು.
ಶೂಟಿಂಗ್ ಅಂದ್ರೆ ಬಾಡಿಗೆ ಬಿಡ್ತೀರಾ?
ಇಲ್ಲ, ಅದನ್ನು ಬಿಡ್ತೀವಿ.
ಹಾಂ.
ಏನ್ ಹಾಕ್ಬಿಟ್ಟು ಕಟ್ತೀರಾ?
ಸಿಮೆಂಟ್ನಲ್ಲಿ.
ಆಮೇಲೆ ಅದಕ್ಕೆ ಸಿಮೆಂಟ್ಗೆ ಏನ್ ಸೇರಿಸ್ತೀರಾ?
ಸಿಮೆಂಟ್ನಲ್ಲಿ ಗೋಲ್ಡ್ ಬೇಕಂದರೆ ನಿಮ್ಗೆ ಮನೆ ಬೇಕಂದರೆ ಗೋಲ್ಡ್ನಲ್ಲಿ ಬೇಕಾ, ಡೈಮಂಡ್ನಲ್ಲಿ ಬೇಕಾ, ಇಲ್ಲ ಪ್ಲಾಟಿನಮ್ ಎಲ್ಲ ಮಿಕ್ಸಿಂಗ್ ಮಾಡಿ ಎಲ್ಲ ಕಟ್ಟಬೇಕಂತ ಅದು ಮಾಡ್ತೀವಿ ಸರ್. ಅದು ಆ ಥರ ಹೇಳಿದ್ರೆ ಆ ಥರ ನಾವು ಕಟ್ಕೊಡ್ತೀವಿ ಸರ್.
ಫ್ಲೈಟ್ ಎಷ್ಟಿದೆ?
ನೀವು ಮನೆ ಕಟ್ಟಿಕೊಡ್ತೀರಾ?
ಸೇಲ್ಸಿಂಗ್ ಇದೆ.
ಫ್ಲೈಟ್ ಎಷ್ಟಿದೆ ನಿಮ್ದು?
ಅಲ್ಲ, ನೀವು ಮನೆ ಕಟ್ಟಿಕೊಡ್ತೀರಾ?
ಫ್ಲೈಟ್ ಹಾಂ ಕಟ್ಕೊಡ್ತೀವಿ.
ಮತ್ತೆ CID ಇಂದ ಕನ್ಸ್ಟ್ರಕ್ಷನ್ ಬಂದ್ಬಿಟ್ರಿ,
ಕನ್ಸ್ಟ್ರಕ್ಷನ್ ಎಲ್ಲ working, hall working, A to Z working ಮಾಡ್ತೀವಿ ಸರ್ ನಾನು ನಮ್ಮ
ಎಲ್ಲ
ಮತ್ತು ಕಾಪಾಡೋದು, ಜನಗಳು ಕಾಪಾಡೋದು ಯಾವಾಗ ನೀವು?
ಹಸ್ಬೆಂಡ್. ಇಲ್ಲ, ಅದರಲ್ಲಿ ಇವ್ರು ಅದು
ರಾತ್ರಿ ಹೊತ್ತು
ಒಂದು ರೌಂಡ್ಸ್.
ಸಸ್ಪೆನ್ಸ್ ಅದೆಲ್ಲ
7 ಗಂಟೆ ಮೇಲೆ ದೈವಿಗಳ ಬರೋದು.
ದೇವಿಗಳೋಗ ರಹಸ್ಯ ಅದೆಲ್ಲ ಹೇಳಬಾರ್ದು ಸರ್.
ಆಯ್ತು, ಕೇಳಲ್ಲ.
ಅದು ಆಮೇಲೆ ಬರುತ್ತೆ ಸ್ವಲ್ಪ ಹೊತ್ತು.
ಮತ್ತೇನೋ ವಿಮಾನ ಬೇರೆ ಇದೆಯಾ ನಿಮ್ಮದು?
ಹಾಂ ಇದೆ ಸರ್, ವಿಮಾನಗಳು ಇದೆ, ಬೇಕಾದಷ್ಟು ಕೋಟಿ ಕೋಟಿ ಇದೆ ಸರ್ ಅದು.
ಚಕ್ರ ಇದೆಯಲ್ಲ ಅದಕ್ಕೂ?
ಹಾಂ, ಚಕ್ರ ಇದೆ.
ಹಾ, ಯಾರು ಓಡ್ಸೋದು?
ವಿಮಾನ
ಓಡಿಸೋದು ನಾನು ಓಡಿಸ್ತೀನಿ, ನಮ್ಮ ಯಜಮಾನ್ರು ಓಡಿಸ್ತಾರೆ.
ಹಾ
ಆಮೇಲೆ ವೇಣು ಆನಂದ್ ಶೆಟ್ಟಿ ಇದ್ದಾರೆ, ಅವರು ಓಡಿಸ್ತಾರೆ. ನಮ್ಮ ಸ್ವಂತ ತಾಯಿ ಮಾಮನ ಮಗ ಅವರು.
ಎಷ್ಟೊತ್ತು ಮಾಡಿಸ್ತೀರಿ?
ಇರಿ, ಈಗ ಅವ್ರಿಗೆ ಒಂದು ಫ್ಲೈಟ್ ಬೇಕು, ಅವರು ಗೋವಾಗ್ ಹೋಗ್ಬೇಕು. ಒಂದು ಫ್ಲೈಟ್ಗೆ ಕ್ಯಾಶ್ ಕೊಡ್ಬೇಕಾ, ಚೆಕ್ ಕೊಡ್ಬೇಕಾ?
ಇಲ್ಲ, ಇವರು ನಮ್ಮ ಡ್ಯಾಡಿ ಇವರು.
ಡ್ಯಾಡಿ
ನಾನು ಡ್ಯಾಡಿ,
ಸ್ವಂತ ಡ್ಯಾಡಿ ಇವರು. ಇವರು ರಾಜ.
ನಾನು ದೇವಲೋಕದಿಂದ ಬಂದಿರೋದವ್ವ.
ಹಾಂ
ನಾನು ನೋಡಿದ್ರೆ ಅನ್ಸಲ್ವಾ?
ಎಂತ ಒಳ್ಳೆ ಪದ.
ನಾನು ದೇವಲೋಕದಿಂದ ಬಂದಿರೋದು.
ಹೌದು, ಎಸ್.
ಏನಾಗ್ಬೇಕು ಇವರು?
ಇವರು ನಮ್ಮ ಡ್ಯಾಡಿ, ಇವರು ಸ್ವಂತ ಡ್ಯಾಡಿ.
ಡ್ಯಾಡಿ, ಸ್ವಂತ ಡ್ಯಾಡಿ. ಈಗ ಅವ್ರ ಮನೆ ಕರ್ಕೊಂಡು ಹೋಗ್ತಾರೆ, ಹೋಗ್ತೀರಾ?
ಅವರು ಮನೆಗೆ ಕರ್ಕೊಂಡು ನಾನು ಕಮಿಷ್ನರ್ ಅದರಲ್ಲಿ ಕಮಿಷನರ್ ಮಾಡಬೇಕಂತ ಇವಾಗ ರಜನಿ ಸರ್, ಶಿವಾಜಿ ಗಣೇಶ್ ಸರ್ ಎಲ್ಲ ಹಠ ಮಾಡ್ಕೊಂಡಿದ್ದಾರೆ.
ಒಬ್ಬ ಅಠ.
ಆ ಸೀಟ್ನಲ್ಲಿ ಇವ್ರು ಕೂತ್ಕೋಬೇಕಂತ, ಕಮಿಷನರ್ ಆಗಲೇಬೇಕು.
ನಾನಾ?
ಕೂತ್ಕೊಳ್ಳಿ ಬಿಡಿ ನಿಮ್ ಬಾಯಾರಿಕೆಯಿಂದ.
ಯಾರು ಯಾರು?
ಇಲ್ಲ, ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನಲ್ಲಿ ನಾನು ಕಮಿಷನರ್.
ನಾನಾ?
Just miss.
ಸ್ಟೇಷನ್ಗೆ.
ಇಲ್ಲ ಸರ್, ಇಲ್ಲಿರೋರೆಲ್ಲ ಮೆಂಟಾಲಿಟಿ ಅಂತ ಹೇಳಿದ್ದಾರೆ.
ಅಲ್ಲಮ್ಮ, ಇವ್ರ ಡ್ಯಾಡಿ ಅಂದ್ರಲ್ಲ, ಇವ್ರು ಏನಾಗ್ಬೇಕೀಗ?
ನಾನೇನಾಗ್ಬೇಕವ?
ಹಾ,
ಇವರು ಕಮಿಷನರ್ ಸರ್, ಜರ್ಮನ್ ಕಮಿಷನರ್ ಇವರು.
ಜರ್ಮನ್. ನೀವು ಶ್ರೀರಾಮ್ಪುರ, ಅವ್ರು ಜರ್ಮನು.
ಇಲ್ಲ, ಅಲ್ಲೂ ಕಮಿಷನರೇ, ಅಲ್ಲಿಂದ ಇಲ್ಲಿ ಬಂದಿದ್ದಾರೆ. ನಾವೇ ಕರ್ಸಿದೀವಿ ಇವ್ರನ್ನ, ನಾವೇ ಇವ್ರನ್ನ ಕರ್ಸಿದೀವಿ.
ಪಾಪ್ರೆ ಡಿಪ್ಪ
ಹಾ,
ಬಾಳ.
ನಮ್ಮ ಮಮ್ಮಿನೂ ಬರ್ತಾರೆ ನಾಳೆ, ನಾಳಿದ್ದು ಬರ್ಬಹುದು.
ದೈವಿಗಳ ಲೋಕ ಚೆನ್ನಾಗಿದ್ಯಾ?
ತುಂಬ ಬ್ಯೂಟಿಫುಲ್ ಆಗಿರುತ್ತೆ.
ಹೌದಾ?
ಈಗ ಇಲ್ಲಿ ಜನ ಸತ್ರೆ ದೇವ್ಲೋಕ್ ಹೋಗ್ತಾರ?
ಇಲ್ಲ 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 ಇಲ್ಲ, ಇವಾಗ ಇಲ್ಲ, ಇವರೆಲ್ಲ ಸಾಯಲ್ಲ, ನಾವು ಬಿಡಲ್ಲ ಸರ್.
ಆ
ನಾವು ಸಾಯಕ್ ಬಿಡಲ್ಲ, ನಾವು ವರ ಎಲ್ಲ ವರನೂ ಕೊಟ್ಬಿಟ್ಟಿದ್ದೀವಿ.
ಸಾಯಕ್ ಬಿಡಲ್ಲ.
ಹಾಂ ಹಾಂ, ಸಾಯಲ್ಲ ಸರ್ ಇವರು.
ಅಮ್ಮ, ಈಗ ನಿಮಗ್ ದೇವ್ರು ಬರುತ್ತಲ್ಲ, ಅದ್ಯಾವ ದೇವ್ರಮ್ಮ?
ರಥದಲ ಕಾಳಿಯಮ್ಮನ್.
ಹಾ, ಈಗ ಬರ್ತಾ ಇದೆ.
ದೇವರು ಬರೋದಲ್ಲ ಸರ್, ನನ್ನ ಆಲ್ರೆಡಿ ನಾನು ದೇವರಲ್ಲ, ದೇವತೆ.
ಹಾ
ಓ, ನೀವೇ ದೇವತೆ, ಸ್ವಯಂ ನೀವೇ.
ಹಾ,
ಅದಿಲೋಕ ಸುಂದರಿ, ಅದಿಲೋಕ ಸುಂದರಿ ಅಖಿಲಾಂಡೇಶ್ವರಿ.
ಓ, ನೀವೇ ಸ್ವಯಂ ದೇವತೆ ಆಗಿದ್ದೀರಿ.
ಪರಾಶಕ್ತಿ,
ಓ,
ಈಗ ನಿಮಗೆ ಏನ್ ಕೊಡ್ಬೇಕು ಆ ತಾಯಿಗೆ, ನಾವು ಏನ್ ಕೊಡ್ಬೇಕು ಅಂತ ನಿಮ್ಮ ಕೋರಿಕೆ ಹೇಳಿದ್ರೆ ದಯವಿಟ್ಟು ಕೊಡ್ತೀವಿ.
ಪರಾಶಕ್ತಿ ದೇವಿ ಸರ್.
ನಾವೆಲ್ಲ ಚೆನ್ನಾಗಿರ್ಬೇಕು ಒಟ್ನಲ್ಲಿ.
ನಿಮಗೆ ಏನು ಕೊಟ್ರೆ ನಿಮಗೆ ಸಂತೋಷ ಆಗುತ್ತೆ ದೇವತೆಗೆ?
ಈಗ ಸ್ಟಾರ್ಟ್.
ಏನು ಕೊಡ್ಬೇಕಂತ ನಾವು ಬಾಯಿ ಬಿಟ್ಟು ನಾವು ಕೇಳಲ್ಲ.
ಇಲ್ಲ, ಕೇಳಿದ್ರೆ ನಮಗೂ ಗೊತ್ತಾಗತ್ತೆ ತಂದು ಕೊಡೋದಿಕ್ಕೆ.
ಹಾ
ನಿಮ್ಮಿಷ್ಟ, ನೀವು ಏನ್ ಬೇಕಾದ್ರೂ ಕೇಳಿ, ನಮ್ಗೇನ್ ಬೇಜಾರಿಲ್ಲ, ತಂದು ಕೊಡಕ್ ವ್ಯವಸ್ಥೆ ಮಾಡ್ತೀವಿ.
ಸೀರೆ ಬ್ಲೌಸ್ ಕೊಡಬೇಕು,
ಆಮೇಲೆ
ಹಾ ಹಾ ಹಾ
ಎಲ್ಲ ಸೆಟ್ ಕೊಡಬೇಕು, ಚಪ್ಪಲಿಂದ ಕೊಡಬೇಕು, ಎಲ್ಲ ಕುಸುಮ, ಅರಿಶಿನ, ಕುಂಕುಮ ಎಲ್ಲ ಕೊಡಬೇಕು, ಸ್ಟಿಕ್ಕರ್, ಪರ್ಫ್ಯೂಮ್ಸ್ ಅಂತ ಎಲ್ಲ ಫುಲ್ ಸೆಟ್ ಕೊಡ್ಬೇಕು ಸರ್.
ಹಾ, ಏನೇನು? ಹಾ, ಹ್ಮ್ ಹ್ಮ್ ಸರಿ, ಆಮೇಲೆ ನೆಕ್ಸ್ಟ್ ತಿನ್ನೋದಿಕ್ಕೆ
ಆಮೇಲಿಂದ ತಿನ್ನೋದಕ್ಕೆ ಎಲ್ಲ ಥಿಂಗ್ಸ್ ಕೊಡ್ಬೇಕು ಸರ್.
ಅದೇ ಏನೇನು?
ನಾವು ಕೇಳೋದು ಬಂದು ನಮಗಂತ ಇಲ್ಲ, ಅದರಲ್ಲಿ ಮಾಡಿಸಿದ್ದಾರೆ, ಅದು
ಹಾ.
ಹಾ,
ನಾವು ಕೇಳ್ತೀವಿ.
ಓ ಓ ಓ.
ಅದು ಬಿಸ್ಕೆಟ್ ಪ್ಯಾಕೆಟ್ ಇಲ್ಲಿ ಬಂದು ஒரு ಲೇಡಿ, ಅವರು ನಮ್ಮ ಸ್ವಂತ ಸೋದರತ್ತೆ, ಅವ್ರು ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ರು ಒಂದು 4 ದಿನ.
ಹ್ಮ್ ಹ್ಮ್.
ಅವರು 10 ರೂಪಾಯಿ ಬಿಸ್ಕೆಟ್ ಪ್ಯಾಕೆಟ್ ಇಸ್ಕೊಡು ಅಂದರೆ ಬಂದು ಈಸ್ಕೊಟ್ರು, ತಿಂದೆ ಸೂಪರಾಗಿದ್ದಾರೆ ಇವಾಗ.
ಓ, ಹೌದಾ?
ಹಾಂ, ತುಂಬ ಚೆನ್ನಾಗಿದ್ದಾರೆ.
ಅಂದ್ರೆ ಇವ್ರಿಗೆ ದೇವರಿದೆ ಮೈ ಮೇಲೆ, ನೀವೇನಾದ್ರೂ ಕೋರಿಕೆ ತಗೊಂಡ್ರೆ ಇವ್ರು ಏನ್ ಬೇಕು ಅಂತ ಕೇಳ್ತಾರೆ, ಅದನ್ನ ನೀವು ಕೊಟ್ರೆ ಅವರು ನಿಮ್ಮ ಆಸೆ ಎಲ್ಲ ಈಡೇರುತ್ತೆ, ನಿಮ್ಗೆ ಒಳ್ಳೇದಾಗತ್ತೆ.
ಹಾ, ಹೌದಾ?
ಕರೆಕ್ಟಮ್ಮ?
ಮೈ ಮೇಲಿರೋ ದೇವರೆಲ್ಲ ಹೋಗೋದು ಬರೋದೆಲ್ಲ ಇಲ್ಲ,
ಹಾ
ಹಾ.
ಹಾ,
ನಿಜವಾಗ್ಲೂ
ಓ, ನೀವು ಸ್ವಯಂ ಯಾವಾಗಲೂ ದೇವರೇ ಆಗಿದ್ದೀರಿ ಅಂತ.
ಆ ರೂಪದಲ್ಲಿ ಹುಟ್ಟಿ ಬಂದಿದ್ದೀನಿ ನಾನು.
ಇವರು ಇರೋದಕ್ಕೆ ಇವರೆಲ್ಲ ಇಷ್ಟು ಚೆನ್ನಾಗಿರೋದು.
ಓ ಓ ಓ ಓ. ಇವರೆಲ್ಲರ ಹಿತವನ್ನು ನೀವು ಕಾಪಾಡ್ತೀರಾ?
ನಾವು ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತ ಎಲ್ಲರೂ ಇದ್ದಾರೆ ಇವಾಗ,
ಓಕೆ. ಅಲ್ಲ, ಈ ಲೋಕಕ್ಕೆ ನೀವು ಒಬ್ಬರೇ ದೇವರ, ನಿಮ್ಮ ಥರ ತುಂಬ ಜನ ಇದ್ದಾರಾ?
ತುಂಬ ಜನ ಇದ್ದಾರೆ ಇವಾಗ. ಯಾರು ಬೇಡ, ಇವಳು ಒಬ್ಳೆ ಸಾಕಂತ.
ಅವರೆಲ್ಲ ಡೂಪ್ಲಿಕೇಟ್, ಇವರು ಒರಿಜಿನಲ್.
ಡೂಪ್ಲಿಕೇಟ್ ಅಲ್ಲ, ಹಂಗೆಲ್ಲ ಹೇಳ್ಬಾರ್ದು.
ಓ, ತಪ್ಪು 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 ತಪ್ಪು.
I am sorry. ಹಾಂ, ಹಂಗೆಲ್ಲ ಹೇಳ್ಬಾರ್ದು.
ಇಂಗ್ಲೀಷಲ್ಲಿ ಹೇಳಿ ಅದನ್ನ.
ಆಮೇಲೆ ಕೋಪ ಬಂದ್ಬಿಡುತ್ತೆ. ಇಂಗ್ಲೀಷ್ ಇಲ್ಲ, ಇಂಗ್ಲೀಷ್ ಟೈಮಿಂಗ್ ಇಲ್ಲ.
Okay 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 okay.
ಆ timings is over.
ಹಾಂ, ಓವರ್.
ಹಾಂ ಹಾಂ. ಈಗ ನೀವು ಒಬ್ಬರೇ ಸ್ವಯಂ ದೇವತೆ ಆಗಿದ್ದೀರಿ.
ಹಾಂ, yes.
Very good, very good. ಈಗೇನು ಕೈ ತುಂಬ ಬಳೆ ಹಾಕಿದ್ರಿ?
ನನಗೆ ತುಂಬ ಇಷ್ಟ ಸರ್.
ಹೌದಾ? ಎರಡು ಕೈಗೂ ಹಾಕ್ಬೇಕು, ಒಂದೇ ಕೈಗೆ ಇಷ್ಟೊಂದು ಹಾಕ್ಬಿಟ್ಟಿದ್ರ?
ನಮಗೆ ಇಷ್ಟ ಆಗಲ್ಲ ಸರ್.
ದೇವತೆಗಳು ಹೀಗೆ ಹಾಕೋದಾ?
ನನಗೆ ಇಷ್ಟ, ದೇವತೆಗಳಂತ ಹೇಳಲ್ಲ, ನಮ್ಗೆ ಒಂದೇ
ನೀವು
ಕಿವಿ ಯಾಕೆ ಕಿತ್ತೋಗೈತೆ?
ಕೈದು.
ಅಲ್ಲವಾ, ನೀವು ಧ್ಯಾನ ಗೀನ ಏನಾರು ಮಾಡ್ತೀರಾ?
ಹಾಂ, ಅರ್ಧೋಗಿದೆ.
ಧ್ಯಾನ ಮಾಡ್ತೀರಾ?
ಇಲ್ಲ ಸರ್, ನಾವು ಅದೆಲ್ಲ ಮಾಡಲ್ಲ ಸರ್.
ಅದು ನಿಮ್ಮನೆಯವ್ರು ಎಷ್ಟೊತ್ತಿಗೆ ಬರ್ತಾರೆ ದಿನ ಇಲ್ಲಿ ನಿನ್ ಭೇಟಿ ಆಗಕ್ಕೆ?
ದಿನ CID police ಅವರು ದಿನ ಅವರು ದುಡ್ಡು ಸಂಪಾದನೆ ಮಾಡೋರು ಎಲ್ಲರೂ.
ಹಾ,
ಅಲ್ಲ, ಅಂದಾಜು ಹೇಳಿ, ಎಷ್ಟೊತ್ತಿಗೆ ಬರ್ತಾರೆ ನಿಮ್ಮ ಮನೆಯವ್ರು ದಿನ ನೀನ್ ಭೇಟಿ ಆಗಕ್ಕೆ?
ಸುಮಾರು 10:30, 10:45 ಬೆಳಗ್ಗೆ ಮಾರ್ನಿಂಗ್.
ದಿನ?
ಬೆಳಗ್ಗೆ.
ಏ, ಬೆಳಗ್ಗೆನ ರಾತ್ರಿನಾ?
ಇಲ್ಲ, ಬೆಳಗ್ಗೆ ನೈಟ್ ಅಂಟೆ ಡ್ಯೂಟಿ ಮಾಡ್ತಾರೆ.
ಹಾ,
10:30, 10:45ಗೆ, 11 ಗಂಟೆ ಒಳಗಡೆ ಬರ್ತಾರೆ ಸರ್. ಬಂದು ಇಲ್ಲಿ ರೌಂಡ್ಸಿಂಗ್ ಇಲ್ಲ, ಇಲ್ಲಿ ಸೆಕ್ಯೂರಿಟಿ.
ಹಾ, ರೌಂಡ್ಸ
ಅಲ್ಲ, ನೀವು ಇಂಗ್ಲೀಷ್ ಮಾತಾಡ್ತಿರಲ್ಲ, ಅದೇನೋ ಜರ್ಮನ್ ಇಂಗ್ಲೀಷು, ಅದೊಂಚೂರು ಹೇಳಿ ಒಂದ್ ಸ್ವಲ್ಪ.
ಸೆಕ್ಯೂರಿಟಿ.
ನನಗೆ ಅದು ಇಂಗ್ಲೀಷ್ ಬರಲ್ಲ, ಅದಕ್ಕೆ ಪ್ಲೀಸ್.
ಇಲ್ಲ, ಇವಾಗ ಟೈಮಿಂಗ್ಸ್ ಇಲ್ಲ.
ಪರವಾಗಿಲ್ಲ, ನನಗೋಸ್ಕರ ಎರಡು
ಅಯ್ಯಯ್ಯೋ, ಕೋಟಿ ಕೋಟಿ ಹೋಗುತ್ತೆ ನಮಗೆ ದುಡ್ಡು ಪೇಮೆಂಟ್.
ಯಾಕೆ ನಾನು ಡ್ರಾ ಮಾಡ್ತೀನಿ ನನ್ನ ಅಕೌಂಟಿಂದ ಟ್ರಾನ್ಸ್ಫರ್.
ಅಯ್ಯಯ್ಯೋ, ಬೇಡ ಬೇಡ, ಆ ಮನಿ ಇಲ್ಲ ಇಲ್ಲ, ಬೇಡ ಬೇಡ, ಮಾತಾಡ್ಬೇಡ.
ನಿಮಗೆ ಅಂತ 5 ಬಾಳೆಹಣ್ಣು ಕಾಯ್ತಾ ಇದೆ, 5 ಬಿಸ್ಕೆಟ್ ಅವರೇ ಕೊಟ್ಬಿಡ್ತಾರೆ ಈಗ. ಅವ್ರ ಕೈಯಾರ ಅವ್ರು ಕೊಟ್ಬಿಟ್ಟು ಕೊಡೋಣ.
ಅವ್ವ ಅವ್ವ ಅವ್ವ, ಕೋಟಿ ಏನಕ್ಕೆ?
ಇಲ್ಲ, ಪೇಮೆಂಟ್ ಕಟ್ಟಾಗುತ್ತೆ.
ನೀವು ಇಂಗ್ಲೀಷ್ ಮಾತಾಡ್ಬೇಕು.
ಚೈನೀಸ್ ಇಂಗ್ಲೀಷ್ ಮಾತಾಡಿದ್ರೆ.
ಅವ್ರು ಮಾತಾಡೋ ಇಂಗ್ಲೀಷ್ ನಮಗ್ ಬರಲ್ಲ, ದಯವಿಟ್ಟು.
ನೀವು ಅದನ್ನು ಮಾತಾಡಿದ್ರೆ,
ಅದು ನಮ್ಮ ಹಸ್ಬೆಂಡ್ಗೂ ಬರಲ್ಲ ಅದು ಮಾತಾಡೋಕ್ಕೆ.
ಅಷ್ಟು ಮಾತಾಡಿದ್ರೆ ಹಣ ಕಟ್ಟಾಗುತ್ತಾ?
ಕೋಟಿ ಕೋಟಿ ಗೊತ್ತ.
ಈಗ ವೇಣು ಅವ್ರಿಗೆ ಕಳ್ಸೋಣ,
1,000, 1,000, 2,000 ಇದ್ರೆ ಪರವಾಗಿಲ್ಲ sir.
ಒಂದ್ ನಿಮಿಷ.
What is your name?
This is what is your name? I am name please sir Vijayalakshmi Devi Chellikutti Devi Lakshmi Chellikutti Devi. My husband name is V Venu VMC VMC D Venu. I am requesting you for you and understanding to you and very much to you and your father is welcomes to you. Namaskaram. Please welcome to you. It's very nice, is very beautiful and very nice to you. It's very beautiful and we Vijayalakshmi Devi, we Venu, now we Venu is very beautiful heart is very husband and wife is very heart is pains is nice is very good nature is very Vijayalakshmi Devi husband and wife very goodness.
ದೈವಿಗಳ ಲೋಕ ಅದೊಂದು ಇಂಗ್ಲೀಷಲ್ಲಿ ಏನಂತಾರೆ ಅದಕ್ಕೆ? ಅಲ್ಲ, ಅದು ನನಗೆ ಬರಲ್ಲ ಅದಕ್ಕೆ.
God is peace.
ಹಾ ಹಾ ಹಾ. ಅಂದ್ರೆ ನೀವು ಎಷ್ಟು ವರ್ಷ ಆಯ್ತು ದೈವಿಗಳ ಲೋಕದಿಂದ ಬಂದು?
ನಾವು ಬಂದು 39 ವರ್ಷ ಆಯಿತು ಮೇಡಮ್.
39 ವರ್ಷ ಆಯ್ತು. ಅಲ್ಲಿ ಬರ್ಬೇಕಾದ್ರೆ ಚೆನ್ನಾಗಿತ್ತಾ?
ಹಾಂ, ಚೆನ್ನಾಗಿತ್ತು ಮೇಡಮ್.
ಅವಾಗ ಹೋಗಿ ಬರ್ತೀರಾ ಇಲ್ಲ ನೆಕ್ಸ್ಟ್ ಹೋಗ್ತೀರಾ
ಇಲ್ಲ, ದಿನ ಹೋಗ್ತೀವಿ ನಾವು, ಅಲ್ಲಿ ಡ್ಯೂಟಿ ಮಾಡ್ತೀವಿ.
ದೈವಿಗಳ ಲೋಕದಲ್ಲಿ?
ಅಲ್ಲೇ ಡ್ಯೂಟಿ ಮಾಡ್ತೀವಿ.
ಯಾರ್ಯಾರಿದಾರಲ್ಲಿ?
ಅಲ್ಲಿ ವೇದಮಣಿ ಚಾಲ ಇವಾಗ ಕಮಿಷನರ್ ಆಗಿದ್ದಾರೆ ಇವಾಗ.
ಆಮೇಲೆ ಇನ್ನೊಂದು ಕೇಳ್ಪಟ್ಟೆ, ನೀವು ದಿನ ಹೇಳ್ತೀರಾ, ಈಗ ನೀವು ಪ್ರೆಗ್ನೆಂಟ್ ಅಂತ ಹೇಳಿದ್ದೀರಾ ಸುಮಾರು ಸಲ. ಈಗ ಎಷ್ಟು ಮಗು ಇದೆ ಹೊಟ್ಟೆಯಲ್ಲಿ?
492, 492.
ಏನಮ್ಮ, ದಿನ ಯಾವತ್ತು ಕೊಟ್ಟಿದಾರಮ್ಮ?
ದಿನ ಡೇಟ್ ಎಲ್ಲ ಅದು ಸಮಥಿಂಗ್ ಸ್ವಲ್ಪ ಸ್ವಲ್ಪ
ಹ್ಮ್ ಹ್ಮ್
ರಿಲೀಫ್ ಮಾಡ್ತಾ.
ಅದು ಮಗು ನಾರ್ಮಲ್ ಆಗಿ ಇದಾಗತ್ತಾ ಇಲ್ಲ ಅದು ಯಾವ ತರ ನೋವು ಬರುತ್ತಾ?
ನಾರ್ಮಲ್ ಆಗಿ ಇಲ್ಲ, ಒಂದು ಬಡ್ಸ್ ಇದೆ, ಅದರಲ್ಲಿ ತೆಗಿತಾರೆ ಮೇಡಮ್.
ಬಡ್ಸ್ ಅಂದ್ರೆ
ಒಂದು ಚಿಕ್ಕದು ಒಂದು ಮ್ಯಾಗ್ನೆಟ್ ಥರ ಇರುತ್ತೆ ಅದು, ಅಲ್ಲಿ ಯೂರಿನ್ ಬರೋ ಜಾಗದಲ್ಲಿ
ಅದೆಲ್ಲಿ ಇಡ್ತಾರೆ? ಮಗು ಬಂದ್ಬಿಡುತ್ತೆ, ನೋವೇನೂ ಆಗಲ್ಲ. ಹೌದು.
ನಾರ್ಮಲ್ ಆಗಿ ಓಡಾಡ್ಬೋದು.
ಅಂದ್ರೆ ಈಗ ಎಷ್ಟು ಕರೆಕ್ಟಾಗಿ ಈಗ ಹೊಟ್ಟೆಲಿ ಎಷ್ಟು ಮಗು ಇದೆ?
599. ಅದು ಇನ್ನೊಂದು ಆಗ್ತಾ ಇದೆ ಮೇಡಮ್, ಆಗ್ತಾ ಇದೆ.
ಜಾಸ್ತಿ ಆಗ್ತಾ ಇರತ್ತೆ. ಹಾ, ಈಗ ಸದ್ಯಕ್ಕೆ ಎಷ್ಟಿದೆ?
ಸದ್ಯಕ್ಕೆ ಹೇಳಿದ್ರೆ ಅದು ಜಂಪಿಂಗ್ ಆಗ್ತಾ ಇರುತ್ತೆ.
ಹೆಂಗಾಗುತ್ತೆ ಈಗ? ಎಷ್ಟಿದೆ ಸದ್ಯಕ್ಕೆ ಹೇಳಿ?
ಒಂದು 692 ಇದೆ, 693, 694, ಹಂಗೆ ಒಂದೊಂದಾಗಿ ಜಂಪಿಂಗ್ ಆಗ್ತಾ ಇರುತ್ತೆ.
692. ಓ, ಎಗರ್ತಾ ಇರತ್ತೆ. ಈಗ ಎಷ್ಟು ತಿಂಗಳೀಗ ಕರೆಕ್ಟಾಗೆ?
ಇವಾಗ ಬಂದು 9 ಮಂತ್ಸ್ ಮೇಲೆ ಆಗ್ತಾ ಇದೆ.
ಏನಾದ್ರು ಆಸೆ ಇದೆಯಾ?
40.
ಏನಾದ್ರು ತಿನ್ಬೇಕು, ಬಸ್ರಿ ಹೆಂಗ್ಸ್ ಬೇರೆ ಅಲ್ವಾ? ಏನಾದ್ರು ಆಸೆ ಇದ್ರೆ ಹೇಳಿ, ಪೂರೈಸ್ತಾರೆ. ಏನಾದ್ರು ಆಸೆ ಇದ್ರೆ ಹೇಳಿ. ನಿಮ್ಗಿಂತ ತಿನ್ಬೇಕು ಅಂತ ಏನಾದ್ರು ಆಸೆ ಇದೆಯಾ ಹೇಳಿ, ಪರವಾಗಿಲ್ಲ. ಡ್ಯಾಡಿ ಹತ್ರ ಹೇಳ್ಕೊಳಕ್ ಯಾಕೆ ಬೇಜಾರು?
ಚಿಕನ್ ಬಿರಿಯಾನಿ ಬೇಕು.
ಇದು ಸತ್ಯ.
192, 294 ಪೀಸ್ ಇರ್ಬೇಕು ಮೇಡಮ್ ಅವರು.
ಹಾ
ಆಮೇಲೆ ಚಿಕನ್ ಕಬಾಬ್ ಬೇಕು, ಆಮೇಲೆ ಚಪಾತಿ ಬೇಕು, ಚಪಾತಿ ಚಿಲ್ಲಿ ಚಿಕನ್ ಬೇಕು, ಚಿಕನ್ ಗ್ರೇವಿ ಬೇಕು, ಪೂರಿ ಬೇಕು, ಚಿಕನ್ ಸುಕ್ಕ.
ಹಾ, ಹೇಳ್ಕೊಳ್ಳಿ, ಪರವಾಗಿಲ್ಲ, ಬೇಜಾರಿಲ್ಲ, ಖುಷಿಯಾಗಿ ಹೇಳ್ಕೊಳ್ಳಿ. ಹಾ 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 ಹಾ.
ಹಾ,
ಯಾಕೆಂದ್ರೆ ನಾನು ಚಿಕನ್ ತಿನ್ನಲ್ಲ, ನಂಗೆ ಅಭ್ಯಾಸ ಇಲ್ಲ. ನೀವು ಒಂಚೂರು ಹೇಳಿದ್ರೆ ನಾವು ಕಲ್ತ್ಕೋತೀವಿ ಅವೆಲ್ಲ.
ಇವ್ರು ಬಂದು 2 ವರ್ಷ ಮೊದಲಿಂದ ಸ್ವಲ್ಪ
2 ವರ್ಷ ರಾಜಾಜಿನಗರ ಸ್ಟೇಷನ್ ಆಗಿಲ್ವಾ?
2 ವರ್ಷ ಇಲ್ಲ, ಇನ್ನು 2 ವರ್ಷ, ಇದು 1 ವರ್ಷ 5ನೇ ತಿಂಗಳಿದು.
5 6?
ಇಲ್ಲ, 5ನೇ ತಿಂಗಳು.
ಹೋಗ್ಲಿ ಬಿಡಿ, ನಾನು ಒಂದು 4 ತಿಂಗಳು ಜಾಸ್ತಿ ಹೇಳ್ಬಿಟ್ಟೆ, ತಪ್ಪಾಯ್ತು.
ಅಂದ್ರೆ ಒಂದು ಮಟ್ಟಿನ ಪ್ರಜ್ಞೆ.
ಈಗ ಪರವಾಗಿಲ್ಲ. ಮೊದ್ಲು ಕಂಪೇರ್ ಮಾಡಿದ್ರೆ ಅಲ್ಲಲ್ಲೇ ಕುತ್ಕೊಂಡು ಕೈ ಮುಗಿತಿದ್ಲು, ಅಲ್ಲಲ್ಲೇ ಕುತ್ಕೊಂಡು ಏನೇನೋ ಹೇಳೋಳು. ಈಗ ಒಂಚೂರು ಪರವಾಗಿಲ್ಲ.
ಗಂಡ ಮಕ್ಕಳು ಯಾರು
ನನಗೆ ಇವತ್ತವರೆಗೂ ಸಿಕ್ಕಿಲ್ಲ. ರಾಜಾಜಿನಗರ ಸ್ಟೇಷನ್. ಹೌದು, ನೀವು ನನಗೆ ಸಿಕ್ಕಿದ್ರಲ್ಲ, ಅಲ್ಲಿ ಏನ್ ಮಾಡ್ತಾ ಇದ್ರಿ ನೀವು?
ಸ್ಟೇಷನಿಂದ ಬಂದಿಲ್ಲ ಮೇಡಮ್ ಅವರೇ.
ಸರಿ ಸರಿ, ನೀವು ನನಗೆ ಸಿಕ್ಕಿದ್ರಲ್ಲ, ಅದು ವಿಡಿಯೋ ಇದೆ, ಸಿಕ್ಕಿದ್ರಲ್ಲ, ಅಲ್ಲಿ ಪೊಲೀಸವರೆಲ್ಲ ಬಂದಿದ್ರಲ್ಲ, ಅಲ್ಲಿ ನೀವೇನ್ ಮಾಡ್ತಾ ಇದ್ರಿ?
ಹಾಂ ಹಾಂ, ಅಲ್ಲಿ ಸುಮ್ಮನೆ ಕೂತ್ಕೊಂಡು ಡ್ಯೂಟಿ ಮುಗಿಸ್ಬಿಟ್ಟು ಬಂದು ಕೂತ್ಕೊಂಡಿದ್ದೆ ಮೇಡಮ್ ಅವರೇ.
ಓ ಸರಿ ಸರಿ. ಯಾಕೆ ಅವ್ರು ಪೊಲೀಸ್ ಅವ್ರು ಬಂದ್ರು?
ನನ್ನನ್ನು ಬಂದು ಮೆಂಟಾಲಿಟಿ ಅಂತ ಹೇಳಿದ್ದಾರೆ ಸರ್.
ಛೇ,
ನಾವು mentality doctors, husband and wife.
ಮತ್ತು doctor.
Sam Samudra hotel ಗೊತ್ತಾ ನಿಮಗೆ?
ಹ್ಮ್.
ನೀವು ಬರ್ತಾ ಇದ್ರಿ, ನಾನು ನೋಡಿದ್ದೀನಿ ಯಾವಾಗಲೂ ಒಂದು ಸತಿ ಎರಡು ಸತಿನ ನೋಡಿದ್ದೀನಿ ನಿಮ್ಮನ್ನು ಆ ಹೋಟೆಲ್ನಲ್ಲಿ.
ಎಲ್ಲಿಗೆ? ಹೋಟೆಲಿಗೆ ಬರ್ತಿದ್ನಾ?
ಕಾಫಿ ಕುಡಿಯೋಕೆ ಬರ್ತೀರಿ, ಮಸಾಲೆ ದೋಸೆ ತಿಂತಾ ಇದ್ರಿ. ಇವಾಗ ಜ್ಞಾಪಕ ಬರ್ತಾ ಇದೆ.
ಪುಣ್ಯ, ಕಾಫಿ ಕುಡಿಯಕ್ ಬರ್ತಿದ್ರಿ.
ಆಮೇಲೆ ಸ್ಯಾಮ್ ಸಮುದ್ರ ಹೋಟೆಲ್
ಮತ್ತೇನು ಹೇಳ್ಬಿಡ್ತಾರಲ್ಲ ಭಯ.
ಓನರ್ NT sir ನಾನು.
ಓನರ್ ಹೆಂಡತಿ ಅವರು.
ನೀವು ಓನರ್ ಹೆಂಡ್ತಿ.
ಸರ್ ಮೆಂಟಾಲಿಟಿ ಸಪೋಸ್ ಒಂದು ಕ್ವಶನ್ಸ್
ನಾನು ಹೋಟ್ಲಿಗೆ ಬರ್ತಿದ್ನಾ?
ಅದನ್ನ ಇಂಗ್ಲೀಷಲ್ಲಿ ಹೇಳಿ, ಅವ್ರ ಕನ್ನಡ ಗೊತ್ತಾಗಲ್ಲ ಅಷ್ಟು.
ಬರ್ತಾ ಇದ್ರಿ
ಇಂಗ್ಲೀಷಲ್ಲಿ ಹೇಳಿದ್ರೆ ನೀಟಾಗಿ ಅರ್ಥ ಆಗತ್ತೆ.
sir. I have only questions, please.
yeah,
You are wrong, you thinking, so don't writings. This is I am to Venu when your wife.
ಇವರು ವೇಣು ಅವ್ರ wife, hotel owner.
ಹಾಂ, ಯಾ, Owner our Mrs.
ಓ,
ಇಂಗ್ಲೀಷಲ್ಲಿ ಹೇಳಿ, ಅವ್ರು ಯಾವಾಗ ಬರ್ತಿದ್ರು ಹೋಟ್ಲಿಗೆ?
1984ನಲ್ಲಿ ನೋಡಿದ್ದೀನಿ ಇವ್ರನ್ನ.
ಹಾ, ನನಗಿಂತ ಸೀನಿಯರ್.
ಸೀನಿಯರ್ ಅಲ್ಲ, ಜೂನಿಯರೇ. ಸರಿ, ಫ್ಲೈಟ್ ನಿಮಗೆಲ್ಲ ಫ್ರೀ ಮೇಡಮ್ ಅವರು.
ಫ್ಲೈಟ್ ಹೆಂಗ್ ಬುಕ್ ಮಾಡ್ಬೇಕು ನಾವೀಗ? ಯಾಕೆ ನನಗೆ ಮಾತ್ರ ಫ್ರೀ?
ನೀವು ಮಾತ್ರ ಅಲ್ಲ, ಇವ್ರಿಗೆಲ್ರಿಗೂ ಫ್ರೀ. ಸ್ವಂತ ಬಂತ ಎಲ್ಲ ಎಲ್ರಿಗೂ
ಎಲ್ರಿಗೂ
ಓ, ಸ್ವಂತದವ್ರು ಬಂಧು ಬಳಗಕ್ಕೆ.
ಬಂದು ಬೆಳಗಕ್ಕೆ.
ಅದನ್ನ ಹೇಳಿ ಸಾಕು, ಇಷ್ಟೇ ಮಾತಾಡಿ.
ಕನ್ನಡ ಅಷ್ಟು ಬರಲ್ಲ ಮೇಡಮ್ ಅವರು.
ಅಯ್ಯೋ,
ಹಾಂ ಸರಿ, ನನಗೆ ತುಂಬ ಬಾಯ್ ಅಂತ ಹೇಳಿದಾರ ರಾಜಾಜಿನಗರದಲ್ಲಿ ಇರೋರು, ತುಂಬ ಬಾಯಿ ಇವಳಿಗೆ
ಏನಂತ ಹೇಳಿದಾರೆ? ಏ
ಮಾತಾಡಿ.
ಅಂತ, ವೇಣು ಎಂಟಿಗೆ ಅಂತ ಹೇಳಿದಾರ.
ಇಲ್ಲ ಇಲ್ಲ ಇಲ್ಲ, ತುಂಬಾ ಒಳ್ಳೆ ಹೆಂಗ್ಸು ಅಂತ ಹೇಳಿದಾರೆ.
ಹಾಂ ಹಾಂ
ಆ ಥರ ಎಲ್ಲ ಹೇಳಲ್ಲ.
Very good, very good, very good.
ಹಾಂ ಹಾಂ.
ಒಳ್ಳೆ ಹುಡುಗಿ ನೀನು. ನೋಡಿ ಎಷ್ಟು ಚೆನ್ನಾಗಿ ಪಿನ್ ಮಾಡ್ತೀಯಾ. ಅವಳು ಉಡೋ ಸೀರೆ ನಾವು ಉಡೋಕ್ಕಾಗಲ್ಲ ಇವತ್ತು, ಅಷ್ಟು ಚೆನ್ನಾಗಿ ಸೀರೆ ಉಡ್ತಾಳೆ. ಬೇರೆ ಏನಾದ್ರು ಹೇಳ್ತೀರಾ ನಿಮ್ಮ ಮನೆಯವ್ರಿಗೆ, ನಿಮ್ಮ ಮಕ್ಕಳಿಗೆ? ನಿಮ್ಮ ಮನೆಯವ್ರಿಗೆ
ನಮ್ಮ ಮನೆಯವ್ರಿಗೆ ಬಂದು ಆದಷ್ಟು ಬೇಗ ಮಕ್ಕಳು ಬೇಕಾದಷ್ಟು ಇದೆ.
ಮಕ್ಳು ಎಷ್ಟು ಜನ? ಹೌದು, ಮಕ್ಳು ಎಷ್ಟು ಜನ?
ನಮ್ಮ ಯಜಮಾನ್ರಿಗೆ ಗೊತ್ತು ಸರ್, ನಮ್ಗೆ ಅಷ್ಟು ಗೊತ್ತಿಲ್ಲ.
ನಿಮ್ಮ ಮನೆಯವ್ರ ನಂಬರ್ ಹೇಳಿ.
ನಂಬರು 8880 300 300 8880 ಸರ್.
ಹಾ ಹಾ, ನಿಮ್ಮ ನಂಬರು? ಈ ನಂಬರ್ಗೆ ಮಾಡಿ ಕ್ಯಾಕರ್ಸ್ ಕ್ಯಾಕರ್ಸ್ ಉಗಿಸ್ಕೊಂಡಿದ್ ಮಾಡಿದೀವಿ ಸರ್. ಏನ್ ಒಳ್ಳೇದಾಗ್ಲಿ ಅಂತ ಅವ್ರಿಗೂ ಆಲ್ the best ಹೇಳಿ.
ಆಗ್ಲವಾ, ಒಳ್ಳೇದಾಗ್ಲಿ. ಎಷ್ಟು ಚೆನ್ನಾಗಿ ಮಾತಾಡ್ತೀರಿ.
ಕೈ ಒಂದು ಹ್ಯಾಂಡ್ಸ್ ಹಾಕೊಡಿ.
ಮೆಂಟಾಲಿಟಿ ಅಂತ ಹೇಳಿದ್ದಾರೆ ಸರ್.
ಏನಿಲ್ಲ, ತುಂಬಾ ಚೆನ್ನಾಗಿದ್ದೀರಿ. ಎಲ್ಲರನ್ನೂ ಮಾತಾಡ್ಸಿ. ಮಾತಾಡಲ್ವ ಯಾರುವ?
ಹ್ಞೂ.
ಮಾತಾಡ್ತಾರ ಇವರೆಲ್ಲ? ನೀವು ಮಾತಾಡ್ಸಿರೆ?
ಹಾಂ, ನಾನು ನನ್ಗೆ ಅದೆಲ್ಲ ಅಭ್ಯಾಸ ಇಲ್ಲ ಸರ್.
ಅಭ್ಯಾಸ.
ಜಗಳ ಗಿಗಳೆಲ್ಲ ಮಾಡ್ಕೊಳ್ಳಲ್ಲ ಅವ್ರು.
ಹೌದಾ?
ಹಾಂ.
ಸೋಷಿಯಲ್
ಒಳ್ಳೆ ಒಳ್ಳೆ ಊಟ ಕೊಡ್ತಾರಾ?
ಹ್ಞೂ ಹ್ಞೂ.
ಊಟ ಚೆನ್ನಾಗಿ, ಮೂರೊತ್ತು ಊಟ.
ಎಲ್ಲ ಉಲ್ಟಾ ಆಗಿದೆ ಸರ್ ಇವಾಗ, ಎಲ್ಲ ಉಲ್ಟಾ
ಹಾ,
ಏನ್ ಉಲ್ಟಾ ಕೇಳಿ.
ಆಗಿದೆ ಇವಾಗ.
ಏನು ಉಲ್ಟಾ?
ನನ್ನ ಮೆಂಟಾಲಿಟಿ ಅಂತ ಉಲ್ಟಾ ಮಾಡಿದ್ದಾರೆ ಇವಾಗ.
ಛೇ,
ನಮಗೂ ಗೊತ್ತಾಗುತ್ತೆ ಆಲ್ರೆಡಿ ಅವ್ರು ಯಾರು ಏನಂತ ಎಲ್ಲ ಕ್ಯಾಚ್ ಮಾಡಿಬಿಟ್ಟಿದ್ದೀವಿ ಇವಾಗ.
ಈಗ ದೇವ್ರು ಯಾವಾಗ ಯಾವಾಗ ಬರುತ್ತೆ, ಯಾವ ಟೈಮಿಂಗ್ಸ್ ಒಂಚೂರು ಹೇಳ್ಬಿಡಿ. ಯಾರಾದ್ರೂ ಪ್ರಶ್ನೆ ಕೇಳಿದ್ರು,
ಟೈಮಿಂಗ್ಸ್ ಅಲ್ಲ ಅದು, ಎನಿ ಟೈಮ್ಸ್ ಇರುತ್ತೆ, ನೈಟ್ ಆ್ಯಂಡ್ ಡೇ.
ಯಾರಾದ್ರೂ ನಮ್ ಕಷ್ಟನ ಹೇಳ್ಕೋಬೇಕು ಅಂದ್ರೆ ಯಾವ ಟೈಮಲ್ಲಿ ಫೋನ್ ಮಾಡ್ಬೇಕು ದೇವ್ರ ಹತ್ರ ಕೇಳ್ಕೊಳಕ್ಕೆ?
ಹ್ಞೂ.
ರಥ ಏನದು ಹೆಸರು?
ರಥದಲ್ಲ ಕಾಳಿ ಅಮ್ಮನ್.
ರಥದಲ್ಲಿ ಕಾಳಿ ಅಮ್ಮನ್. ನಾವು ಯಾರಾದ್ರೂ ಕಷ್ಟ ಸುಖ ಕೇಳ್ಕೋಬೇಕು ಅಂದ್ರೆ ಎಷ್ಟೊತ್ತಿಗೆ ಮಾಡ್ಬೇಕು ಪಾಪ ಅವರು?
ಕಷ್ಟ ಸುಖ ಎಲ್ಲ ಅದೆಲ್ಲ
ಅವ್ರೇನೋ ಹೇಳ್ಕೊತಾರೆ, ನೀವು ಬಗೆಹರಿಸ್ಕೊಡಿ ಪಾಪ.
ಇಲ್ಲ, ನಾವೇ ಎಲ್ಲ ಕಾನ್ಫಿಡೆಂಟ್ ಮಾಡಿಬಿಟ್ಟಿದ್ವಿ ಎಲ್ರಿಗೂ. ಓಲ್ಡ್ ಫುಲ್ ನಾವು ಮಾಡಿಬಿಟ್ಟಿದ್ದೀವಿ.
ಇದ್ದಲ್ಲಿ ಹಾರೈಸಿ, ಅವ್ರಿಗೆಲ್ಲ ಒಳ್ಳೇದಾಗ.
ನೀವು ಫಾಸ್ಟರ್ ಆಗಿದ್ರಾ ಚರ್ಚ್ನಲ್ಲಿ?
ಹೌದಾ? ಹಂಗನ್ಸುತ್ತಾ?
ನೋಡಿದ್ರೆ ಗೊತ್ತಾಗುತ್ತೆ sir, white black white black ನೋಡಿದ್ರೆ.
ಪಾಸ್ತರ್ ಕೆಲಸ ಏನು ಚರ್ಚಲ್ಲಿ?
ಫಾಸ್ಟರ್ ಕೆಲಸ ತುಂಬ ತುಂಬ ಒಳ್ಳೆಯವರು ಸರ್, ಎಲ್ಲ ದೇವ್ರಿಗಿಂತ ಹೆಚ್ಚು ಫಾಸ್ಟರ್ ಕೆಲಸ.
ಓ, ನಾನು ದೇವ್ರಿಗಿಂತ ಹೆಚ್ಚ?
ಹಾಂ, ಎಸ್. ಫಾಸ್ಟರ್ ಆಗಿರೋರ್ನ ತುಂಬ ರೆಸ್ಪೆಕ್ಟ್ ಕೊಡ್ತೀವಿ ನಮ್ಮ ಲೋಕದಲ್ಲಿ.
ಪರವಾಗಿಲ್ಲ,
ಹಾ
ಅವ್ರ ಲೋಕದಲ್ಲಿ.
ತುಂಬ ಆರಾಧನೆ ಮಾಡ್ತೀವಿ ಅವ್ರಿಗೆ.
ಹಾ ಹಾ ನಾನು ಪಾಸ್ತರ್ ಥರ ಇದ್ದೀನಾ?
ಹ್ಞೂ ಹ್ಞೂ. ಫಾಸ್ಟರ್ ನೀವು ಯಾವ ಚರ್ಚ್ನಲ್ಲಿ? ಕರುಣಾಕರನ್ ಪಾಸ್ಟರ್ ಅವ್ರ ಚರ್ಚ್ನಲ್ಲ, ಅಲ್ಲಿ
ಹೌದೌದು, ಅದೇ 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 ಅದೇ.
ಹೌದು ಹೌದು.
ನೋಡಿದ್ದೀನಿ ನಾನು. ನಾವು
ಹಾ,
ಹೌದಾ?
ಚರ್ಚಿಗೆಲ್ಲ ಹೋಗ್ತಾ ಇದ್ದೀವಿ ಫಸ್ಟು.
ಅಲ್ಲೇ ಇವ್ರು ನಿಮ್ಮನ್ನ ನೋಡಿದ್ದಂತೆ, ಅದಕ್ಕೆ ನಿಮ್ಮನ್ನ ಮಾತಾಡ್ಸಕ್ಕೆ ಬಂದಿರೋದು ಅವರು.
ನಮ್ಮ ಡ್ಯಾಡಿ.
ನಿಮಗೆ ಯಾವ ದೇವರು ಇಷ್ಟ?
ನಮಗೆ ನಮ್ಮ ಮನೆ ದೇವರು ಇಲ್ಲ, ಎಲ್ಲ ದೇವ್ರುಗಳು ಇಷ್ಟ ಸರ್. ನಮ್ಮ ದೇವಿಗಳಂದ್ರೆ ತುಂಬ ತುಂಬ ಇಷ್ಟ.
ಹೆಣ್ಣು ದೇವರು.
ಹೆಣ್ಣು ದೇವರು ಎಲ್ಲನೂ ಬ್ಲ್ಯಾಕ್ ಮೇಲ್ ಮಾಡಿ ನನ್ನ ಜೊತೇಲಿ ಇಟ್ಕೊಂಡಿದ್ದೀನಿ.
ಹಾ,
ಎಲ್ಲ ದೇವಿಗೆ ದೇವಸ್ಥಾನಕ್ಕೂ ಹೋಗ್ತೀನಿ ಸರ್.
ದೇವ್ರಿಗೆ ಬ್ಲಾಕ್ ಮೇಲ್ ಮಾಡ್ಬಿಟ್ಟಿದ್ದೀರಾ ಎಲ್ಲ ನಿಮ್ಮ ಜೊತೆಲೇ ಅವರ ಹೇಳ್ದಂಗೆ ಕೇಳ್ತಾರೆ.
ಹ್ಞೂ, ನನ್ನ ಜೊತೆಯಲ್ಲೇ ಇದ್ದಾರೆ. ಮನೆ ದೇವರು ನಮ್ಮ ಜೊತೆಯಲ್ಲೇ ಇದ್ದಾರೆ ಸರ್.
ಯಾವ್ದು ಮನೆ ದೇವರು?
ಜಡೆ ಮುನೀಶ್ವರ, ಜಡೆ ಮುನೀಶ್ವರಿ, ಅನ್ನಪ್ಪದಾಸನ್
ಅವರು ನೀವು ಹೇಳ್ದಂಗೆ ಕೇಳ್ತಾರೆ. ನೀ ಆ ದೇವ್ರುಗಳಿಗೆಲ್ಲ ಹೇಳಿಸಿ ಇವ್ರಿಗೆಲ್ಲ ಒಳ್ಳೇದು ಮಾಡಿಸ್ಬೇಕು ತಾನೇ ನೀವು?
ಮಾಡಿದ್ದೀವಿ ಸರ್ ಆಲ್ರೆಡಿ.
ಮಾಡಿದ್ದೀರಾ?
ಮೇಡಮ್ ಸ್ವಲ್ಪ ಸಪೋರ್ಟ್ ಕೊಡ್ತಾರೆ. ನಮ್ಮ ಥರ ಇರಬೇಕು, ನಮ್ಮ ಥರ ಗ್ಲ್ಯಾಮರ್ ಆಗಿರಬೇಕು, ನಮ್ಮ ಥರ ಸೋಷಿಯಲ್ ಆಗಿರಬೇಕು.
ಹಾ.
ಆದರೆ ಇಲ್ಲ something workings bad ladies is for ladies havings.
O, okay okay. ನೀವು ದೇವಲೋಕದಿಂದ ಬಂದಿದ್ದೀರಿ, ಹೋಗೋಕ್ಕಿಂತ ಮುಂಚೆ ಎಲ್ಲರಿಗೂ ಒಳ್ಳೇದು ಹಾರೈಸಿಬಿಡಿ.
ಹ್ಞೂ ಹ್ಞೂ.
ಮತ್ತೆ ನೀವು ಹೋಗ್ಬೇಕಾದ್ರೆ ಎಲ್ಲಿಗೆ ಹೋಗ್ತೀರಿ?
ಎಲ್ಲ ನಾವು ರಾಜಾಜಿನಗರ್ಗೆ ಮನೆ ಮಾಡಿದ್ದಾರೆ ನಮ್ಮ ಯಜಮಾನ್ರು.
ಹಾ, ಯಾವ ಲೋಕಕ್ಕೆ ಹೋಗ್ತೀರಿ?
ರಾಜಾಜಿನ.
ಲೋಕಕ್ಕೆ ಇವಾಗ ಹೋಗಲ್ಲ ಮೇಡಮ್ ಅವರು, ಇನ್ನೂ ಒಂದು 50-60 ವರ್ಷ ಇಲ್ಲೇ ಇರ್ತೀವಿ.
ಯಾವಾಗ ಹೋಗ್ತೀರಿ?
ಸೂಪರ್.
ಅದಾದ್ಮೇಲೆ ಎಲ್ಲಿಗೆ ಹೋಗ್ತೀರಿ?
ಅಲ್ಲೇ ಹೋಗ್ತೀವಿ ನಮ್ಮ ಮನೆಯಲ್ಲಿ, ನಮ್ಮ ಮನೆ ಅದು ಕರುಣಾಕರನ್ಪೇಟೆ ಇವಾಗ ಅಲ್ಲಿ ಹೋಗ್ತೀವಿ.
ಎಲ್ಲಿ ಎಲ್ಲಿ ಅದು?
ನಮ್ದು ಕೋಟಿ ಕೋಟಿ ಬೆಡ್ರೂಮ್ಸ್ ಇದೆ ನಂದೇ.
ಕೋಟಿ ಕೋಟಿ
ಬೆಡ್ರೂಮ್ಸ್ ಇದೆ.
ಹೌದಾ? ಎಲ್ಲಿದೆ ಬೆಡ್ರೂಮ್ಸ್?
ನನ್ನ ಬೆಡ್ರೂಮ್ಸ್ ನಮ್ಮ ನಾನಾ ನನಗೆ ಸಪ್ರೇಟ್ ಬೆಡ್ರೂಮ್ಸ್, ನಂದು ಕೋಟಿ ಕೋಟಿ ಇದೆ ಸರ್.
ಹೆಂಗಿದೆ ನಿಮ್ ಬೆಡ್ರೂಮ್ಸ್ ಒಂಚೂರು ಹೇಳ್ತೀರಾ? ಇಂಗ್ಲಿಷ್ ಅಲ್ಲಿ ಹೇಳಿ ನಂಗೆ.
ಅದು ಫಿಲಮ್ಲೆಲ್ಲ ನೋಡಿರ್ತೀರ, ರೌಂಡ್ ಸಿಂಗ್ ಎಲ್ಲ ಬರುತ್ತಲ್ಲ, ಅದೆಲ್ಲ ನನ್ನ ಬೆಡ್ರೂಮ್ಸ್. ಸುನೀಲ್ ಎಲ್ಲ ಹೋಗಿ ಅಲ್ಲೇ ಸುನೀಲ್ ಎಲ್ಲ ಹೋಗಿ ಅಲ್ಲೇ ಮಲಗ್ತಾನೆ.
ಒಂದು ಹಾಡು ಹೇಳಿ. ಸರಿ, ಒಂದೇ ಒಂದು ಹಾಡು ಹೇಳಿ. ನೀವು ತುಂಬಾ ಚೆನ್ನಾಗಿ ಹಾಡು ಹೇಳ್ತೀರಾ, ತುಂಬಾ ಚೆನ್ನಾಗಿ ಹೇಳ್ತಾರೆ. ನಿಮ್ಗೆ ಇಷ್ಟ ಯಾವ ಹಾಡು ಬೇಕೋ ಅದನ್ನ ಹೇಳಿ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆಯುವ ಸೇರಿ ನುಡಿಯುವ, ನನ್ನ ಬದುಕಲ್ಲಿ ನೀ ನನ್ನ ಬೆಳಕಾಗಿರು, ನನ್ನ ಮನಸ್ಸಲ್ಲಿ ನೀ ಎಂದು ಉಸಿರಾಗಿರು, ಎಂದು ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆಯುವ ಸೇರಿ ನುಡಿಯುವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಜೊತೆಯಲ್ಲಿ ನೀ ಎಂದು ಜೊತೆಯಾಗಿರು.
ಆಮೇಲೆ ಇನ್ನೊಂದು ಹೇಳು, ವಿಷ್ಣು ಸರ್ದು ಹೇಳ್ತೀಯಲ್ಲ.
ಎಂದಿಗೂ.
ಇನ್ನೊಂದು ಬಂಧನ ಯಾವ್ದು ಹೇಳ್ತೀಯಲ್ಲಮ್ಮ? ಬಂಧನದ ಯಾವ್ದು ಹೇಳ್ತೀಯಲ್ಲ?
ನೂರೊಂದು ನೆನಪು
ರಾಗ ಹೇಳ್ಕೊಂಡು ಹೇಳು.
ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ಸಿಂಧೂರ ಬಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂದ, ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ ಆನಂದದಿಂದ.
ಎಷ್ಟು ಚೆನ್ನಾಗಿ ಹೇಳಿದ್ರಿ. ಇದ್ರಲ್ಲಿ ನೂರೊಂದು ನೆನಪಲ್ಲಿ ಮಧ್ಯದೊಂದು ಎರಡು ಹಾಡು ಹೇಳಿ. ತುಟಿ ಮೇಲೆ
ಬಂತು ಮಾತೊಂದು ಒಂದು ಎದೆಯಲ್ಲಿ ಉಂಟು, ಅದು ನೂರ ಮಾತು ಎಂದೆಂದು
ಈ ಬಾಳ ನಂಟು.
ಅದು ಫುಲ್ ಸಾಂಗ್ಸ್ ಅದು ಪ್ರಿಪೇರ್ ಮಾಡಬೇಕು.
ಸಂತೋಷ ಉಂಟು ನಿನ್ನ ಹರುಷದಲ್ಲಿ ಉಸಿರಿರಲಿ,
ಎಂದು ಎಂದು ನಿನ್ನ ಹರುಷದಲ್ಲಿ ನಿನ್ನ ಉಸಿರಿರಲಿ,
ನೀನೆಂದು ಇರಬೇಕು ಸಂತೋಷದಿಂದ.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ,
ಸಿಂಧೂರ ಬಿಂದು
ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂದ, ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ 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 ಆನಂದದಿಂದ.
ಹಾಡಾಗಿ ಬಂತು ಆನಂದದಿಂದ ಆನಂದದಿಂದ ಆನಂದದಿಂದ. ಏನ್ ಚೆನ್ನಾಗಿ ಹೇಳಿದ್ರಿ. ನೀವು ದೇವಿ ಅಲ್ವೇ?
ತುಂಬಾ ಒಳ್ಳೊಳ್ಳೆ ಹಾಡುಗಳು ಹೇಳ್ತಾರೆ ತುಂಬಾ ಜನ.
ನಮ್ಗೆ ಆಶೀರ್ವಾದ ಮಾಡಿ.
ಆಶೀರ್ವಾದ ಮಾಡಿ, ಚೆನ್ನಾಗಿರ್ಲಿ ಅಂತ.
ಇಲ್ಲ, ಬೇಡ ಸರ್, ನಮ್ಗಿಂತ ದೊಡ್ಡವರು, ಆಯುಸ್ ಕಮ್ಮಿ ಆಗುತ್ತೆ.
ಓ ಪರವಾಗಿಲ್ಲ, ಒಟ್ಲಿ ಚೆನ್ನಾಗಿರಿ ಅಂತ ಹೇಳಿ ಸಾಕು.
ಚೆನ್ನಾಗಿರಿ, ಆಲ್ the best.
ಹಾ ಹಾ, ಹ್ಯಾಂಡ್ ಶೇಕ್ ಕೊಡಿ ಆಲ್ the ಬೆಸ್ಟ್ಗೆ.
ನಮಸ್ಕಾರ.
All the best.
ನಾವು ಕೈ ಕೊಡಲ್ಲ.
ನಾವೆಲ್ಲ ಕೈ ಕೊಡಲ್ಲ, ನಾವು ಕೊಡ್ಸಕ್ಕೆ ಎಲ್ಲೂ ಬಿಡಲ್ಲ, ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀವಿ.
ನಮಸ್ಕಾರ.
ಒಳ್ಳೇದಾಗ್ಲವ. ಆಡಿಯನ್ಸ್ಗೆ ಕೇಳ್ಕೊಳ್ಳೋದಿಷ್ಟೇ, ಈ ಆಶ್ರಮ ಬನ್ನಿ ನೋಡಿ, ಆ ವಿವರ ಅಥವಾ ಅವರಿಗೆ ನೀವೇನಾದರೂ ಸಹಾಯ ಮಾಡಬೇಕಂದ್ರೆ ಅದರ ಎಲ್ಲದರ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಮತ್ತು ಸ್ಕ್ರೀನ್ ಮೇಲೂ ನಿಮಗೆ ಕಾಣ್ತಾ ಇದೆ. ದಯವಿಟ್ಟು ಆಶ್ರಮಕ್ಕೆ ಬನ್ನಿ, ನೋಡಿ, ಆಮೇಲೆ ಶಕ್ತಿ ತುಂಬಿ. ಯಾಕಂದರೆ ನಂಬಿಕೆ ಬರೋದು ಬಹಳ ಕಡಿಮೆ ಅನ್ನೋ ಕಾಲ ಬಂದು ನಿಂತಿದೆ, ಯಾರನ್ನೂ ನಂಬಲ್ಲ. ಹಾಗಾಗಿ ಬನ್ನಿ ನೋಡಿ, ಇವರೆಲ್ಲರ ಪರಿಸ್ಥಿತಿಗೆ ಒಂದು ಸ್ವಲ್ಪ ನಿಮ್ಮ ಹೃದಯ ಮಿಡಿದ್ರೆ ಕೈಲಾದಷ್ಟು ಸಹಾಯ ಮಾಡಿ, ಇಲ್ವಾ ಬಂದು ಅವರಿಗೆ ನಾವಿದ್ದೀವಿ ಅಂತ ಒಂದು ಕಮೆಂಟ್ ಹಾಕೋದಿದೆಯಲ್ಲ, ಇದು ಬಹಳ ಒಳ್ಳೆ ಕೆಲಸ. ಮಿಕ್ಕಿದ್ದೇನಕ್ಕೂ ಕಿವಿ ಕೊಡಬೇಡಿ. ಇವರ ಕೆಲಸ ಇದೆಯಲ್ಲ, ಅದು ದೇವರ ಕೆಲಸ. ನಮಗೆ ಯಾವಾಗಲೂ ಅನ್ಸೋದು, ಇಂಥ ಮಹನೀಯರು ಅಥವಾ ಇಂಥವ್ರು ಹೆಚ್ಚು ಹೆಚ್ಚು ಹುಟ್ಟು ಬರಬೇಕು. ಇಂಥ ನೋಡಿ, ನಮಗೆ ಮನೆಯಲ್ಲಿ ಅಪ್ಪನೋ ಅಮ್ಮನೋ ಯಾರೋ ಅಜ್ಜಿನೋ ತಾತನೋ ಏನೋ ನಮ್ಮ ಬ್ಯುಸಿಗಳ ನಡುವೆ ಅವ್ರಿಗೊಂಚೂರು ಸಮಯ ಕೊಡ್ಲಿಕ್ಕಾಗಲ್ಲ. ಅಂಥದ್ರಲ್ಲಿ ಇವರು ಅಷ್ಟು ಸಿನಿಮಾ ಮಾಡಿರೋರು, ಅಷ್ಟು ದೊಡ್ಡ ಹಿನ್ನೆಲೆ ಇರೋರು, ಅವರು ಜೀವಮಾನದ ದುಡಿಮೆಯನ್ನು ಇದಕ್ಕೆ ಹಾಕಿ ಅವರು ಇಂಥದ್ದೊಂದು ಜನರಿಗೆ ಆಶ್ರಯ ಕೊಡಬೇಕು, ಅನ್ನ ಕೊಡಬೇಕು, ಅವ್ರಿಗೊಂದು ಧೈರ್ಯ ತುಂಬಬೇಕು. ಈ ಈ ಈ ಕೆಲಸ ಇದೆಯಲ್ಲ, ಎಲ್ಲ ನಮ್ಮ ಯುವಜನತೆಗೆ ಒಂದು ಮಾದರಿ ಆಗಬೇಕು. ಹಾಗಾಗಿ ನಾವು ಇವ್ರಿಗೆ ಶಕ್ತಿ ತುಂಬಬೇಕು. ಇವರಿಗೆ ನಾವು ಮಾಡಬೇಕಾದ್ದೇನು, ಒಂದೊಳ್ಳೆ ಕಮೆಂಟ್, ಒಂದೊಳ್ಳೆ ಶೇರ್, ಅಥವಾ ಅವ್ರನ್ನ ಹಿಂಬಾಲಿಸಬೇಕು. ಆಶ್ರಮದಲ್ಲಿ ಏನು ನಡೀತಾ ಇದೆ ಎಲ್ಲವನ್ನೂ ಅವ್ರ ಲೈವ್ ಬಿಡ್ತಾರೆ, ಯಾವುದೂ ಮುಚ್ಚುಮರೆ ಇಲ್ಲ. ನೋಡಿ, ನಾನು ಹೇಳೋದು ಒಬ್ಬ ದೈವ ಭಕ್ತನಾಗಿ, ಅಂಥದ್ದೇನೋ ನಿಮಗೂ ಕಣ್ಣು ಮೀರಿಸಿ ಏನೇ ತಪ್ಪು ನಡೆದ್ರು ದೇವರಿದ್ದಾನೆ, ನಂಬಿಕೆ ಇಡಿ. ನಮ್ಮ ಕೈಲಾದಷ್ಟು ಕೊಡಬೇಕೇ ಹೊರತು ಕೆಟ್ಟ ಮಾತಾಡೋದು ಬೇಡ. ದೇವರು ಇವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ. ಇಂಥ ಜಾಗದಲ್ಲಿ ನಾನು ಒಂದು ಇಡೀ ದಿನ ಕಳೆದಿದ್ದೀನಿ, ಅದು ನನ್ನ ಸೌಭಾಗ್ಯ, ಅವ್ರು ನನಗೆ ಕೊಟ್ಟ ಅವಕಾಶ. ದೇವರು ಇವ್ರಿಗೆ ಇನ್ನಷ್ಟು ಶಕ್ತಿ ಕೊಡ್ಲಿ. ಇವ್ರಿಗೆ ಏನೇ ಸಹಾಯ ಮಾಡಬೇಕು ಅಂದ್ರು, ಯಾವುದೇ ರೀತಿಯಲ್ಲಿ ನೆರವಾಗಬೇಕು ಅಂದ್ರು, ಇವರ ವಿವರ, ಇವರನ್ನು ಹೇಗೆ ಸಂಪರ್ಕಿಸಬೇಕು, ಇವ್ರಿಗೆ ನೀವು ನೆರವಾಗಬೇಕಾದ ವಿಧಾನ ಎಲ್ಲವನ್ನು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೂ ಕೊಡ್ತೀನಿ. ನೀವು ಅವರಿಗೆ ಮಾತಿನ ಮೂಲಕ, ಹಣದ ಮೂಲಕ, ನಾವಿದ್ದೀವಿ ಅನ್ನೋ ಒಂದು ಒಳ್ಳೆ ಕಮೆಂಟ್ ಮೂಲಕ ನೀವು ಧೈರ್ಯ ತುಂಬೋದು. ಅಷ್ಟು ಮಾತ್ರ ಬೇಕಾಗಿದೆ ಅವ್ರಿಗೆ, ಅಲ್ವೇ?
ಖಂಡಿತ ಪ್ರತಿಯೊಬ್ಬರಿಗೂ ನಾನೊಬ್ಳು ನಿಮ್ಮ ಮನೆ ಹೆಣ್ಮಗಳಾಗಿ ಕೇಳ್ಕೊತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಇಲ್ಲಿ ತಾಯಂದಿರಿದ್ದಾರೆ, ತಂದೆಯರಿದ್ದಾರೆ, ಅವ್ರಿಗೆ ಸಾಕೋದಕ್ಕೆ ನನಗಲ್ಲ, ಅವ್ರಿಗೊಂದು ಮೂರೊತ್ತು ಊಟ, ಅವ್ರಿಗೊಂದು ಜೊತೆ ಬಟ್ಟೆ, ಅವ್ರಿಗೆ ಉಳ್ಕೊಳ್ಳೋಕ್ಕೊಂದು ಜಾಗದ ವ್ಯವಸ್ಥೆ, ಒಂದಷ್ಟು ನಿಮ್ಮ ಕೈಲಿ ಏನೇನು ಸಹಾಯ ಆಗುತ್ತೋ ಅದು ಮಾಡಿ. ಅದಕ್ಕೆ ಮುಂಚೆ ನೀವು ಇಲ್ಲಿ ಬನ್ನಿ, ನನ್ನ ಜೊತೆ ಒಂದು 4 ಅವರ್ ಒಂದು 4 ಗಂಟೆ ಟೈಮ್ ಕಾಲ ಕಳೀರಿ. ಅವ್ರ ಕಷ್ಟ, ಅವ್ರ ಸುಖ, ಅವ್ರ ನೋವು, ಅವರ ದುಃಖ ಪ್ರತಿಯೊಂದು ನೀವು ತಿಳ್ಕೊಂಡು ಆದ್ಮೇಲೆ ಬಂದು ಸಹಾಯ ಮಾಡಿ. ನಾನು ಕೇಳ್ಕೊಳ್ಳೋದಷ್ಟೇ, ದಯವಿಟ್ಟು ನಿಮ್ಮ ಪ್ರತಿಯೊಬ್ಬರಿಗೂ ಕೈ ಮುಗಿದು ಕೇಳ್ಕೊತೀನಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡಿ, ಸಹಾಯ ಮಾಡಿ.
ಅದ್ಭುತ. ನೋಡಿ, ಈ ಕಾಲದಲ್ಲಿ ಯಾರೋ ಒಬ್ರು ಎಲ್ಲೋ ತಪ್ಪು ಮಾಡಿದಾಗ ಓ ಎಲ್ಲ ಆಶ್ರಮದವರು ಹಾಗೆ ಅಂದ್ಕೊಳ್ಳೋದು ಬೇಡ. ನನ್ನ ಪ್ರಕಾರ ಒಂದು ತಪ್ಪಿಗೆ ನಾವು ದೊಡ್ಡ ಸ್ಥಾನ ಕೊಡುವುದಕ್ಕಿಂತ ಅವರ ಹಿಂದೆ 100 ಒಳ್ಳೆ ಕೆಲಸ ಇರ್ತವೆ. ನಮ್ಮ ಮನಸ್ಸು ಶುದ್ಧವಾಗುತ್ತೆ. ಬರೀ ನಾವು ಕೆಡುಕನ್ನೇ ಕಳೆಯನ್ನೇ ನೋಡ್ತಾ ಕೂತ್ರೆ ಬೆಳೆ ಕೈಗೆ ಸಿಗಲ್ಲ. ಹಾಗಾಗಿ ನಾವು ಕಳೆ ಸ್ವಲ್ಪ ಇರುತ್ತೆ, ತೆಗೆದಾಕಬೇಕು ಅಥವಾ ನಿರ್ಲಕ್ಷ್ಯ ಮಾಡಬೇಕು. ಬೆಳೆ ಕಡೆ ಗಮನ ಕೊಟ್ಟರೆ ಭೂಮಿಯೂ ಹಸಿರು, ಬದುಕು ಹಸಿರು ಅಲ್ವೇ? ಎಷ್ಟು ಜನರನ್ನು ಸಾಕುವುದು, ಅವರ ಜೊತೆ ಸಂಭಾಳಿಸುವುದು, ಅವರು ಹೇಗೆಗೋ ಇದ್ದಾರೆ. ಒಬ್ಬರಿಗೆ ಬುದ್ಧಿ ಸರಿ ಇಲ್ಲ, ಒಬ್ಬರು ಅಲ್ಲಲ್ಲೇ ಬಾತ್ರೂಮು ರೀಸಸ್ ಎಲ್ಲ ಮಾಡಿಕೊಳ್ತಾರೆ. ಇದ್ರ ಜೊತೆ ಸಂಭಾಳಿಸುವುದಿದೆಯಲ್ಲ, ಸುಲಭ ಅಲ್ಲ. ಇಲ್ಲಿಗೆ ಬನ್ನಿ, ಜೀವನ ಅರ್ಥ ಆಗಬೇಕು ಅಂದರೆ ನಾವು ಎಲ್ಲೆಲ್ಲೋ ಹೋದ್ರೆ ಆಗಲ್ಲ, ಇಲ್ಲಿಗೆ ಬರಬೇಕು, ನೋಡಬೇಕು, ಕೇಳಬೇಕು. ಇದೆಲ್ಲ ನೋಡಿದ ಮೇಲೆ ನಿಮಗೆ ಇದ್ರ ಮೇಲೊಂದು ಭಯಂಕರ ನಂಬಿಕೆ ಬರುತ್ತೆ. ದಯವಿಟ್ಟು ಇದಕ್ಕೆ ಒಳ್ಳೆ ಬೆಂಬಲ ಕೊಡಿ. ನನ್ನ ಹಾರೈಕೆ ಅಥವಾ ನನ್ನ ಪ್ರೀತಿಯ ಕೋರಿಕೆ ನನ್ನ ಪ್ರೀತಿಯ ವೀಕ್ಷಕರಲ್ಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಈ ತಾಯಿಗೂ ಒಳ್ಳೇದಾಗಲಿ. ಹರೇ ಕೃಷ್ಣ, ಜೈ ಶ್ರೀರಾಮ್.
ಎಲ್ರಿಗೂ ಧನ್ಯವಾದಗಳು.